Hello everyone, ನಮಸ್ತೆ and welcome back to my YouTube channel. ಇವತ್ತು ಒಂದು ಸ್ವಲ್ಪ ನಮ್ಮ ಕಂಪ್ನಿದವ್ರು ಐತಲ್ಲ, ಇಲ್ಲಿ ಸ್ಪೋರ್ಟ್ಸ್ ಇವೆಂಟ್ಸ್ ಅಂತ ಆಟ ಆಡಕ್ಕೆ ಕರ್ಕೊಂಬಂದಾರ. ನೋಡೋಣ ಏನೇನು ಆಟ ಆಡ್ತೇವೆ ಅಂತ. University ನಾನು ಬರೋದು ಎವ್ರಿ ಸಂಡೇ.
ಎಳ್ದೋಗ್ ತಿನ್ನೋಗ್ಬಿಟ್ಟೈತೆ ಒಂದ್ ಸೈಡ್.
ಚಂದ ಅದು. ಅಕ್ಷತ, ನಂಗೊಂದ್ ಬೇಕು ನೆಕ್ಸ್ಟ್ ಟೈಮ್.
ಓಕೆ,
ದೊಡ್ಡದು ಯಾವ್ದಾರ ದೊಡ್ಡದು ಓಪನ್ ಆಗ್ಬೇಕು.
ನನಗದು
ನಾನ್ ಬೆಂಗಳೂರವಳಲ್ಲ, ನಾನ್ ಪಕ್ಕ ಹಳ್ಳಿಯವಳು.
ಬ್ಯಾಡ್ಮಿಂಟನ್ ಮ್ಯಾಚ್ ಆಯ್ತು, ನಾನು ಸೋತ್ ಹೋಗ್ಬಿಟ್ಟೆ. ಸಿಂಗಲ್ಸ್ ಬ್ಯಾಡ್ಮಿಂಟನ್ ಐತೆ, ನಾ ಫುಲ್ ಸೋತ್ ಹೋಗ್ಬಿಟ್ಟೆ. ಈಗ ಡಬಲ್ಸ್ ರಾಗ್ ನೋಡ್ಬೇಕು ಏನ್ ಮಾಡ್ತೀನಿ ಅಂತ. ಟಿ ಶರ್ಟ್ ಹೆಸರು ಟೈಟಾನ್. ಹಿಂಗೆ ಟೋಟಲ್ ನಾಲ್ಕು ಟೀಮ್ ಮಾಡಿದ್ದಾರೆ. ಇವಾಗ ರನ್ನಿಂಗ್ ರೇಸ್ ಐತೆ, ರನ್ನಿಂಗ್ ರೇಸ್ ನೋಡಕ್ ಹೊಂಟೀನಿ, ನಿಮ್ಗೂ ತೋರಿಸ್ತೀನಿ ಅಂತ.
ಸೂಪರ್ ಸೂಪರ್ ಕಮಾನ್ ಎಸ್ ಕೆ ಪಿಗೆ ಕಪ್ಪು ಬಂದಿದೆ.
ಅದು ಬಿರುಗಾಳಿ, ಬಿರುಗಾಳಿ ದೆವ್ವ ಇರತ್ತಂತ.
ಕನ್ನಡ ಏನೋ ಅಂತಾರಲ್ಲ,
ಏನಿದು ಜ್ಯೂಸ್ ಹೆಸರು?
ಮುಂದೆ ಬಾರು.
ಅಲ್ಲ, ಇಲ್ಲೇ ಅವ್ರ ಗೌತಮಿ ಅಲ್ಲಿ ಎಲ್ಲೋ.
ರೌಂಡ್ ರೌಂಡ್ ಪುಟ್ಟು ಹೋಗ್ಯಾತರು.
ಆಡ್ತಾ ಇದೀವಿ.
Are you gonna kiss me? 'Cause you're taking me home. It's in the morning. Are we doing this wrong? This weekend I saw you through eyes that I knew. You got me falling for you, and I kinda want to.
okay, ನಂದೇ ಪಾಳಿ ಬಂದೈತಿ, ಈಗ ಸರ್ವಿಸ್ ಮಾಡಾತೀನಿ.
Tell me what you mean. Is it on me?
ಒಟ್ಟೆಲ್ಲ point ಸರ್ವಿಸ್ನಾಗೆ ತಕ್ಕೊಳ್ಳೋದಂತ ತಕ್ಕೊಳ್ಳೋದೇ ತಕ್ಕೊಳ್ಳೋದು ಮಾಡಿ ನಾನು.
Start to overthink everything.
Low service.
When you're close to me, I can't breathe. We're already six feet deep. Let's fuck up the Come get in my head.
super.
Baby, cut the tension.
O super.
I'm hung by a thread. Maybe it's something, but let's not pretend.
ಏನಂತೆ? ಹ್ಞೂ ಬ್ರೋ,
Maybe it's nothing.
full
If this is
ನಮ್ ಟೀಮಿಗೆ ಸಪೋರ್ಟ್ ಮಾಡ್ದೆ ಈ ತರ ಪಾಯಿಂಟ್ಸ್ ತೆಗಿತಾವ್ರೆ.
Oh no, we could never be friends. We could never be. Oh no, we could never be friends.
ಹಾ super.
It get kinda scary. My bones always knew. No, I didn't mean to.
Are you feeling this too?
ಅಲ್ಲಿ ಮೆನ್ಸ್ ಟೀಮ್ ಹಂಗೆ ಆಗೋದು, ಪ್ರೇಮ್ ಬ್ರೋ ಹೋಗಿದಾರಲ್ವಾ?
Tell me what you mean. Is it on me?
ಹಾ, ಬಂದ್ರು ಇಲ್ಲಿ Akshata, winning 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 captain.
ಆ ಸ್ಮೈಲ್ record ಮಾಡಿದ್ರು, ಆ ಸ್ಮೈಲ್ record ಮಾಡಿ.
ಇನ್ನೂ ಆಗಿಲ್ಲ ಅಷ್ಟೇ. ನಮ್ದು ಥ್ರೋಬಾಲ್ ಫುಲ್ ಫೈನಲ್ಗೆ ಹೋಗೈತಿ.
ಅವ್ರೇನು ಆಡ್ಲೇ ಇಲ್ಲ, ವೇಸ್ಟ್ ಮಾಡಿ.
ನನಗೆ ಗೊತ್ತಿಲ್ಲ ನಾವ್ ವಿನ್
ನೀನ್ ಅಷ್ಟಾರು ಆಡಿದ್ಯಾ
ನಾವ್
ಆಗ್ತೀವೋ ಇಲ್ಲ ಅಂತ.
ಸುಮ್ನಿರಕ್ಕೆ.
ಆಡುವಾಗ ಬಂದು ಚಿಯರ್ ಮಾಡಿವಿ ನೋಡ ನೋಡೋಣ. ನೋಡಿದ್ರೆ ನಾವ್ ಆಡ್ತಿದೀವಿ. ನೆಕ್ಸ್ಟ್ ಟೈಮ್ ಬಂದು ನೋಡಿ, ಆಮೇಲೆ ಮಾತಾಡಿ.
ನನಗೆ ಐಡಿಯಾ ಇಲ್ಲ ಫೈನಲ್ ನಾವು ವಿನ್ ಆಗ್ತೀವೋ ಇಲ್ಲ ಅಂತ.
Start to overthink everything.
ಇಲ್ಲ, ಆಗಿಲ್ಲ.
ನಮ್ಮ ಟೀಮ್ನಾಗ ಇಬ್ರಿಗೆ ಬಿಟ್ಟು ಥ್ರೋಬಾಲ್ ಏನಂತ ಗೊತ್ತಿರಲಿಲ್ಲ, ಐಡಿಯಾ ಇರಲಿಲ್ಲ.
ಹಾ.
ಬಟ್ ನಮಗೆ ಟೀಮ್ ಮೆಂಬರ್ ಬೇಕಾಗಿದೆ, ಸೊ ನಾವು ಪಾರ್ಟಿಸಿಪೇಟ್ ಮಾಡ್ಸಕ್ಕೆ ಕರ್ಕೊಂಡಿದ್ವಿ. ಸೊ ಅಂದ್ರೂ ಆಟ ಆಡಿದ್ವಿ, ಸೆಕೆಂಡ್ ಪ್ರೈಸ್ ಬಂತು ನಮಗೆ.
When you're close to me, I can't
finals ನಾವು ಸೋತು ಬಿಟ್ವಿ. ಇವಾಗ ಶಾರ್ಟ್ ಪುಟ್ ನೋಡ್ಬೇಕಾ, ಬಿಸಿಲು ಕಂಡಾಪಟ್ಟಿ ಐತಿ. ಹಾ, ಗೈಡ್ ಮಾಡತ್ತಾರ ಇಲ್ಲಿ.
ಒಂದೇ ಸಲ ಮೂರ್ ಚಾನ್ಸ.
ಇಲ್ಲ ಇಲ್ಲ, ಇವ್ರು ಬೇರೆಯವ್ರು ತಾನೆ? ಆಗ್ಲೇ ಹಾಕಿದ್ ಯಾರು ಬೇರೆಯವರು?
Maybe it's something, but let's not pretend.
ಓ, ಲೈಫ್ನಾಗೆ ಫಸ್ಟ್ ಟೈಮ್ ಗುಂಡು ಒಗದೀನಿ ನಾನು.
ನೀವು ಬೌಲಿಂಗ್ ಮಾಡಿ.
We could never be friends. We could never be. Oh no, we could never be friends.
ಇವತ್ತು ನಮ್ದು ಸ್ಪೋರ್ಟ್ಸ್ ಐತಿ, ಇಲ್ಲಿ ಬಂದೀವಿ. ಎಲ್ಲ ಮ್ಯಾಚ್ ಸೋತ್ ಬಿಟ್ಟಿವಿ. ಯಾ ಬ್ಯಾಡ್ಮಿಂಟನ್ ಸಿಂಗಲ್ಸ್ ಸೋತ್ ಬಿಟ್ಟೆ ನಾನು. ಥ್ರೋಬಾಲ್ ಫೈನಲ್ಸ್ನಾಗ ಹೋಗಿ ಸೋತ್ ಬಿಟ್ಟೆ. ರಿಲೇ ಅಂತೂ ಮೊದ್ಲ ಸೋತ್ ಬಿಟ್ವಿ. ಈಗ ನೆಕ್ಸ್ಟ್ ಡಬಲ್ಸ್ ಐತಿ, ನಂಗೆ ಗೊತ್ತಿಲ್ಲ ಸೋಲ್ತೀನಿ ಅಂತ ಅನಿಸ್ತೈತಿ, ನೋಡೋಣ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್.
The edge of my seat. I wait for the outcome.
Two Points PAN ಎಷ್ಟಿರುತ್ತೆ ಅಷ್ಟು ಒಂದೊಂದು ಪಾಯಿಂಟ್ ಇದಾಗುತ್ತೆ.
If we ever
ಬ್ಲ್ಯಾಕ್. ಸೊ ಕ್ಯಾರಮ್ ಒಳಗಡೆ ನಾವು ಸೆಮಿಫೈನಲ್ ಫೈನಲ್ಸಿಗೆ ಹೋಗೇವಿ. ನೆಕ್ಸ್ಟ್ ನೋಡೋಣ, ಅಲ್ಲೂ ಗೆಲ್ತೇವೋ ಸೋಲ್ತೇವೋ ಅಂತ ನನಗೆ ಗೊತ್ತಿಲ್ಲ. ಥ್ರೋಬಾಲ್ ಅಂತೂ ಸೋತ್ ಬಿಟ್ಟೇವಿ, ನೋಡೋಣ. ಓ,
ನಿಂತಿರ್ತಾರೆ. ಅಂದ್ರೆ ಏನ್?
ಒಂದೇ ಗೇಮ್ಸ್ ನಾನು ವಿನ್ ಆಗಿದ್ದು. ಕ್ಯಾರಮ್ ಫಸ್ಟ್ ಸೆಕೆಂಡ್ ನಮ್ಮದೇ. ಸೊ ಫೈನಲ್ಸ್ನಾಗ ಅಷ್ಟೇ ಹೋಗಿದ್ವಿ, ಮುಗೀತು ಅಷ್ಟೇ. ಬೇರೆ ಯಾವುದು ಗೇಮ್ಸ್ ಏನು ಫಸ್ಟ್ ಬಂದಿಲ್ಲ. ಸೊ ಇಷ್ಟೇ.
ಕೇರಂ ಕೇರಂ.
ಹಾಂ, ಕ್ಯಾರಮ್, ಹಾಂ ಹೇಳ್ದಲ್ಲ, ಕ್ಯಾರಮೇ ನಾವು ಫಸ್ಟ್ ಸೆಕೆಂಡ್ ವಿನ್ ಆದ್ವಿ. ಸೊ ಇಷ್ಟೇ. ಇವಾಗ ಕ್ರಿಕೆಟ್ ನಡೀತೈತೆ, ಅದೇನು ತೋರಿಸಲ್ಲ. ಇಷ್ಟೇ ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಆಗತ್ತಾ. ಕ್ಯಾರಮ್ ಫಸ್ಟ್ ಬಂದು, ಬ್ಯಾಡ್ಮಿಂಟನ್ ಡಬಲ್ಸ್ ಫಸ್ಟ್ ಬಾಯ್ಸ್ ಬಂದು, ಫೈನಲಿ ನಾವು ಸೆಕೆಂಡ್ ಪೊಸಿಷನ್ ಆಗಿದ್ದೀವಿ. ನಮ್ಮ ಕೈಯೊಳಗೆ ಕಪ್ಪ.
ಓಕೆ. ನಂಗೆ ಬೆಂಗಳೂರೊಳಗೆ ಎಲೆಕ್ಟ್ರಿಕಲ್ ಬಸ್ಸಸ್ ಭಾಳ ಇಷ್ಟ ಆಗತ್ತೆ. ಸೊ ನಾನು ಎಲೆಕ್ಟ್ರಿಕಲ್ ಬಸ್ ಒಳಗಡೆನೆ ಇವಾಗ ಟ್ರಾವೆಲ್ ಮಾಡತ್ತೀನಿ. ಮಸ್ತ್ ಮಜಾ ಬರ್ತೈತಿ ಇದ್ರೊಳಗಡೆ. ಸೊ ಈ ವ್ಲಾಗ್ ಇಲ್ಲೇ ಎಂಡ್ ಆಗತ್ತೆ. ಮತ್ತೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣ ಅಂತ.
Oh no, we could never be friends.